ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು.
ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಕಾಮನೆಗಳು. ಸಾಯಿ ಬೃಂದಾವನ್ ಅಪಾರ್ಟ್ಮೆಂಟ್ನ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏರ್ಪಡಿಸಿರುವ ಈ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಆತ್ಮೀಯರಾದ ನಾಗೇಶ್ವರಪ್ಪನವರೇ, ಕಾರ್ಯದರ್ಶಿಗಳಾದ ಯಶವಂತರವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ವಾರ್ಡ್ನ ನಮ್ಮ ಪಕ್ಷದ ಅಧ್ಯಕ್ಷರಾದ ತುಕಾರಾಮ್ರವರೇ, ನಮ್ಮ ಪಕ್ಷದ ಮುಖಂಡರಾದ ರಾಮಮೂರ್ತಿರವರೇ, ಮಹಿಳಾ ಅಧ್ಯಕ್ಷರಾದ ಲಲಿತಾರವರೇ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ನನ್ನ ಆತ್ಮೀಯ ಮಿತ್ರರಾದ ದಿನೇಶ್ ಅವರೇ, ಮತ್ತೋರ್ವ ನನ್ನ ಆತ್ಮೀಯ ಮಿತ್ರರು ಈ ಭಾಗದ ಸಮಾಜ ಸೇವಕರಾದ ಮುನ್ರತ್ನರವರೇ, ಸಂಘದ ಎಲ್ಲ ಪದಾಧಿಕಾರಿಗಳೇ, ಈ ಸಭೆಯಲ್ಲಿ ಬಂದಿರತಕ್ಕಂಥ, ಅದರಲ್ಲೂ ವಿಶೇಷವಾಗಿ ಪೌರ ಕಾರ್ಮಿಕರನ್ನು ಕರೆಸಿ ಅವರಿಗೆ ಉಡುಗೊರೆಯನ್ನು ನೀಡಿ ಸನ್ಮಾನಿಸತಕ್ಕಂಥ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಕಾಮನೆಗಳು. ಈಗಾಗಲೇ ಮಾತನಾಡಿದಂಥ ಹಿರಿಯರು ಈ ಸಂಘದ ಸಮಸ್ಯೆಗಳ ಬಗ್ಗೆ, ವಸತಿ ಸಮುಚ್ಚಯದ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ದಾರೆ. ಕನ್ನಡ ಕನ್ನಡ ನಾಡು ನುಡಿಯ ಬಗ್ಗೆ ಇತಿಹಾಸವನ್ನ ಸಂಕ್ಷಿಪ್ತವಾಗಿ ತಮ್ಮೆಲ್ಲರಿಗೂ ವಿವರಿಸಿದ್ದಾರೆ. ಈ ಭಾಗದಲ್ಲಿ ಬಹುತೇಕ ನಾವೆಲ್ಲ ಕನ್ನಡ ಭಾಷೆ ಮಾಡ್ತಕ್ಕ ಮಾತನಾಡ್ತಕ್ಕಂಥವರೇ ಬಹಳ ಸಂಪೂರ್ಣವಾಗಿ ಇದ್ದೇವೆ, ತೊಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಇದ್ದೇವೆ. ಆದರೆ ಇದೇ ವಾತಾವರಣ ಬೆಂಗಳೂರಿನ ಮಧ್ಯಭಾಗ ಅಥವಾ ಹೊರಭಾಗಕ್ಕೆ ಹೋದ್ರೆ ನಾವು ಕಾಣೋದಿಲ್ಲ. ಈ ಪ್ರದೇಶದಲ್ಲಿ ಸ್ಥಳೀಯವಾಗಿ ವಾಸ ಮಾಡ್ತಕ್ಕಂಥವ್ರು, ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವ್ರು ವಾಸ ಮಾಡ್ತಾ ಇರೋದ್ರಿಂದ ಕನ್ನಡದ ಸೊಬಗು ಇನ್ನೂ ಇಲ್ಲಿ ಉಳಿದಿದೆ. ನಾವು ನೀವೆಲ್ಲ ಕನ್ನಡ ನಾಡು, ನುಡಿ, ಭಾಷೆ, ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಅದೆಲ್ಲ ನಾವೆಲ್ಲ ತಾವೆಲ್ಲ ಮಾಡ್ತೀರಿ ಅಂತಕ್ಕಂಥ ನಾನು ನಂಬಿದ್ದೇನೆ. ಈಗಾಗಲೇ ಈ ಅಪಾರ್ಟ್ಮೆಂಟ್ನ ನೀರಿನ ಬವಣೆ ಇರ್ಬೋದು, ರಸ್ತೆ ಬವಣೆ ಇರ್ಬೋದು, ಗೌರವಾನ್ವಿತ ಲೋಕಸಭಾ ಸದಸ್ಯರಾಗಿದ್ದಂಥ ಡಿ ಕೆ ಸುರೇಶ್ ಅವರು ಬಂದು ಇಲ್ಲಿ ಸ್ವತಃ ಅಧಿಕಾರಿಗಳ ಜೊತೆ ಬಂದು ಈ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಬಗೆಹರಿಸಿದ್ರು ಅಂತ ಈಗಾಗಲೇ ನಮ್ಮ ಮುಖಂಡರು ಹೇಳಿದ್ರು. ನಮ್ಮೆಲ್ಲರ ದೌರ್ಭಾಗ್ಯ, ಅಂತ ಕ್ರಿಯಾಶೀಲವಾದ ಲೋಕಸಭಾ ಸದಸ್ಯರನ್ನ ಈ ಕ್ಷೇತ್ರದ ಜನತೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜನತೆ ಸೋಲಿನ ಹಾದಿಗೆ ತಂದು ನಿಲ್ಲಿಸಿದ್ರು. ಅದರಲ್ಲೂ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಸುಮಾರು ತೊಂಬತ್ತ ಎಂಟು ಸಾವಿರ ಮತಗಳನ್ನ ವಿರೋಧಿ ಅಭ್ಯರ್ಥಿಗೆ ಹೆಚ್ಚಿಗೆ ನೀಡಿದ್ರು. ಇವತ್ತು ಗೊತ್ತಾಗ್ತಾ ಇದೆ, ಯಾವುದೇ ಒಂದು ಭಾವನಾತ್ಮಕವಾಗಿ ಚುನಾವಣೆಗಳಿರ್ಬೋದು, ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥವ್ರನ್ನ ಪ್ರೋತ್ಸಾಹಿಸಬೇಕು ಅಂತಕ್ಕಂಥದ್ದು ಈಗ ಗೊತ್ತಾಗ್ತಾ ಇದೆ. ಗೆದ್ದಂತ ಸಂಸದರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಆದ್ರೆ ನಮ್ಮ ಲೋಕಸಭಾ ಸದಸ್ಯರಾಗಿದ್ದಂಥ ಡಿ ಕೆ ಸುರೇಶ್ ಅವರು ಕಾಲಿಗೆ ಚಕ್ರವನ್ನ ಕಟ್ಟಿಕೊಂಡು ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸುತ್ತಿ ಜನರ ಸಮಸ್ಯೆಯನ್ನ ಕೇಳಿ ಸ್ವತಃ ಅಧಿಕಾರಿಗಳ ಜೊತೆ ನಿಂತು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಇರ್ಲಿ, ಮುಂದೆ ಇನ್ನು ಒಳ್ಳೆ ಕಾಲ ಬರ್ತದೆ ಅಂತ ನಾನಾದ್ರೂ ಭಾವಿಸಿದ್ದೇನೆ. ನಾಗೇಶ್ವರಪ್ಪನವರು ಬಹಳ ಕ್ರಿಯಾಶೀಲ ವ್ಯಕ್ತಿತ್ವದ ವ್ಯಕ್ತಿ. ಯಾವುದಾದ್ರೂ ಕೆಲಸವನ್ನ ಹಿಡಿದ್ರೆ ಅದನ್ನ ಛಲ ಬಿಡದೆ ಮುಂದೆ ನಿಂತು ಬಹಳ ಅವ್ರ ಬೆನ್ನಿಂದ ಬಿದ್ದು ಕೆಲಸವನ್ನ ಮಾಡಿಸ್ತಕ್ಕಂಥ ಒಬ್ಬ ಪ್ರಾಮಾಣಿಕವಾದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ನಾಗೇಶ್ವರಪ್ಪನವರು ಈ ಭಾಗದಲ್ಲಿ ಇನ್ನು ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡಲಿ. ಸದ್ಯದಲ್ಲೇ ನಮ್ಮ ಪಕ್ಷದಲ್ಲಿ ಉನ್ನತ ಉದಾ ಪದಾಧಿಕಾರಿ ಹುದ್ದೆಯನ್ನು ನೀಡಿ ಅವ್ರಿಗೆ ಇನ್ನೂ ಹೆಚ್ಚು ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಡ್ತೀವಿ. ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷ ಪಟ್ಟಿಗೆ ಅನುಮೋದನೆಯನ್ನು ನೀಡ್ತಾರೆ ಈ ವಾರದಲ್ಲಿ. ತದನಂತರ ನಮ್ಮ ಜೊತೆ ಇನ್ನೂ ಹೆಚ್ಚು ಸಕ್ರಿಯವಾಗಿ ಕೆಲಸವನ್ನು ಮಾಡೋದಕ್ಕೆ ಅನುಕೂಲ ಆಗ್ತದೆ. ತಮ್ಮೆಲ್ಲರ ಪರವಾಗಿ ಕೆಲಸವನ್ನು ಮಾಡ್ತಾರೆ. ತಮ್ಮೆಲ್ಲರ ಸಹಕಾರ ಬೆಂಬಲ ನಾಗೇಶ್ವರಪ್ಪನವ್ರಿಗೆ ಇರಲಿ, ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಕಾಮನೆಗಳನ್ನ ಹೇಳಿ.
ಅರವತ್ತೊಂಬತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನು ಸಾಯಿ ಬೃಂದ ಅಪಾರ್ಟ್ಮೆಂಟ್ ಏನಿದೆ, ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಂಡ್ಬರ್ತಿರ್ತಕ್ಕಂಥದ್ದು ಒಂದು ವಿಶೇಷ.
ಬನ್ನಿ ಯಶವಂತ್.
ಅದರಲ್ಲೂ ಈ ವರ್ಷ ಪೌರ ಕಾರ್ಮಿಕರ, ಯಾಕಂದ್ರೆ ಪೌರ ಕಾರ್ಮಿಕರು ನಮ್ಮ ಬೆಂಗಳೂರನ್ನು ಸ್ವಚ್ಛವಾಗಿಡ್ಲಿಕ್ಕೆ ಮತ್ತೆ ಪ್ರತಿ ರಸ್ತೆಗಳನ್ನು ಸ್ವಚ್ಛವಾಗಿಡ್ಲಿಕ್ಕೆ ಇಡ್ಲಿಕ್ಕೆ ಪೌರ ಕಾರ್ಮಿಕರು ತುಂಬಾ ಅವಶ್ಯಕತೆ ಇದೆ. ಅವರಿಲ್ಲ ಅಂದ್ರೆ ಬೆಂಗಳೂರು ಯಾವ ಮಟ್ಟದಲ್ಲಿ ಕಸದ ಒಂದು ರಾಶಿ ಆಗ್ತಿತ್ತೋ ಗೊತ್ತಿಲ್ಲ.
ಕಷ್ಟ ಬೀಳ್ತಾ ಇದ್ದೀರಾ.
ಅವರನ್ನೆಲ್ಲ ಕರೆದಿ ಅವರನ್ನ ಗುರುತಿಸಿ ಒಂದು ಸನ್ಮಾನ ಮಾಡ್ತಿರ್ತಕ್ಕಂಥದ್ದು ಇವತ್ತು ವಿಶೇಷ. ಈ ಒಂದು ಸಂದರ್ಭದಲ್ಲಿ ಈ ಸಾಯಿ ಬೃಂದಾವನ ಅಪಾರ್ಟ್ಮೆಂಟ್ನ ಎಲ್ಲ ಪದಾಧಿಕಾರಿಗಳಿಗೆ, ನಾಗೇಶ್ ಅವರಿಂದ ಇಟ್ಕೊಂಡು ಯಾರು ಇವತ್ತೇನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಅರವತ್ತೊಂಬತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವಕ್ಕೆ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ಶುಭಾಶಯಗಳನ್ನ ಹೇಳ್ತಾ, ಎಲ್ರಿಗೂ ಮುಂದಿನ ದಿನಗಳಲ್ಲಿ ಕನ್ನಡದ ಚಟುವಟಿಕೆಗಳು ನಿರಂತರವಾಗಿ ನಡೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕನ್ನಡ ರಾಜ್ಯೋತ್ಸವವನ್ನು ಸಾಯಿ ಅಪಾರ್ಟ್ಮೆಂಟ್ ವತಿಯಿಂದ ಆಚರಿಸಲಾಗಿದೆ. ಅವರಿಗೆ ನಾನು ಧನ್ಯವಾದಗಳನ್ನು. ಇವತ್ತು ಸ್ವಚ್ಛತಾವನ್ನು ಕಾಪಾಡುವಂಥ ಪೌರ ಕಾರ್ಮಿಕರು ಅವರಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದಾರೆ, ಅದು ಶ್ಲಾಘನೀಯವಾದಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಾಗೆ ಈ ಈ ಈ ಹೊತ್ತಿನಲ್ಲಿ ನಾನು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.
ನಾವು ಮಲ್ಲತ್ತಳ್ಳಿ ವಾರ್ಡಲ್ಲಿ ಈ ದಿನ ಎಂ ಪಿ ಸ್ಪೋರ್ಟ್ಸ್ ಕ್ಲಬ್ ರೋಡಲ್ಲಿ ಕನ್ನಡ ರಾಜ್ಯೋತ್ಸವವನ್ನು, ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ವಿ. ಈ ಆಚರಣೆಗೆ ನಾವು ಶ್ರೀಯುತ ಶ್ರೀ ಹನುಮಂತರಾಯಪ್ಪನವ್ರನ್ನ ಚೀಫ್ ಗೆಸ್ಟಾಗಿ ಕರೆಸಿದ್ವಿ. ಹಾಗೂ ಶ್ರೀಯುತ ಡಾಕ್ಟರ್ ತುಕಾರಾಮ್ ಅವ್ರನ್ನ, ಹಾಗೂ ಶ್ರೀಯುತ ಶ್ರೀ ದಿನೇಶ್ ಅವ್ರನ್ನ, ಹಾಗೂ ಶ್ರೀಯುತ ರಾಮಮೂರ್ತಿ ಅವ್ರನ್ನ, ಹಾಗೂ ಲಲಿತಾ ಮೇಡಮ್ ಅವ್ರನ್ನ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಕರೆಸಿದ್ವಿ. ಜೊತೆಗೆ ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಎಲ್ಲರಿಗೂ ನಮ್ಮ ವಂದನೆಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.